ನಮಸ್ಕಾರ ಕಿರಿಕ್ ಕೀರ್ತಿ ಅಣ್ಣ. ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ದೆ. ಆ ವಿಡಿಯೋ ನಿಮ್ಮವರೆಗೂ ತಲುಪಿದೆಯೋ ಇಲ್ಲೋ ಗೊತ್ತಿಲ್ಲ. ಏನಂತಂದರೆ ಲೇಟೆಸ್ಟ್ ಅಪ್ಡೇಟು ನಿಮಗೆ ಕಿರಿಕ್ ಕೀರ್ತಿ ಅಣ್ಣ, ಸಮೀರ್ ಈ ಥರ ಮಾತಾಡ ಅಂಥೇಳಿ ಆ ಕ್ಷೇತ್ರದ ಬಗ್ಗೆ ಮಾತಾಡ್ದಂತ ತುಂಬ ದೊಡ್ಡ ದೊಡ್ಡದಾಗಿ ಪ್ರಶ್ನೆ ಕೇಳಿದೆ, ಎಲ್ಲ ಮಾಡಿದೆ. ಬಟ್ ಲೇಟೆಸ್ಟ್ ಅಪ್ಡೇಟ್ ಇನ್ನೊಂದು ಹೇಳ್ತೀನಿ ಕೇಳು. ಅಗ್ನಿ ಶ್ರೀಧರ್ ಸರ್ ಅಡ್ವೊಕೇಟ್ ಹೌದು. ಆಮೇಲೆ ಅವರು ಯಾವ್ಯಾವ ಸ್ಥಾನದಲ್ಲಿ ನಿಂತ್ಕೊಂಡು ಏನೇನು ಮಾಡಿದರೆ ಪ್ರತಿಯೊಂದು ನಿಮಗೂ ಗೊತ್ತು. ಅವರೂ ಕೂಡ ಕೆಲವೊಂದು ಮಾತನ್ನು ಮಾತಾಡಿದ್ದಾರೆ. ಎದ್ರ ಬಗ್ಗೆ ನೀವು ಯಾವುದ್ರ ಬಗ್ಗೆ ಹೋರಾಟಕ್ಕೆ ಇಳಿದಿದ್ದೀರಲ್ಲ ಇವಾಗ, ಏನೋ ಇಡೀ ಕರ್ನಾಟಕದ ಜನತೆ ಎದುರು ಹಾಕೊಂಡಿದ್ದೀರಲ್ವ, ಯಾರಿಗೂ ಇಷ್ಟ ಆಗ್ತಿರೋದು ನಿಮಗೆ ಇಷ್ಟ ಆಗುತ್ತೆ. ನೀವು ಒಂಥರ ಡಿಫ್ರೆಂಟ್ ಪರ್ಸನ್, ನೀವು ಯಾವುದು ನೀವೇನೋ ಒಂಥರ ಡಿಫ್ರೆಂಟ್ ಪರ್ಸನ್ ನೀವು. ಏನಂತಂದರೆ ನ್ಯಾಯದ ವಿರುದ್ಧ ನಾವಿದ್ದರೆ ಅನ್ಯಾಯದ ವಿರುದ್ಧ ಯಾರ್ಯಾರೋ ಇರ್ತಾರೆ. ಸೊ ನ್ಯಾಯಪರ ಹೋರಾಟ ನಮ್ಮದಿದ್ದರೆ ನಿಮ್ಮದು ಒಂಥರ ಹೋರಾಟ ಇದೆ. ಅದಕ್ಕೋಸ್ಕರ ನನ್ನ ಪ್ರಶ್ನೆ ಒಂದಾಗಿತ್ತು, ಏನಂತಂದರೆ ಅಗ್ನಿ ಶ್ರೀಧರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೋಡ್ಕೊಂಬನ್ರಿ.
ಅವ್ರ ಕುಟುಂಬ ಅಂತೂ ಮಾಡಕ್ ಸಾಧ್ಯ ಇಲ್ಲ, ಅವರಾಗ್ಲಿ ಅವ್ರ ಪತ್ನಿ ಆಗ್ಲಿ ಮಗಳಾಗ್ಲಿ ಯಾರು ಹೇಳಲ್ಲ. ಆದ್ರೆ ಅವರ ಇದಕ್ಕೆ ಸೇರಿದ್ದಾರೆ ಅಂತ ಹೇಳಿದಾಗ ಆ ತನಿಖೆ ಮಾಡ್ಲೇಬೇಕಾಗುತ್ತೆ. ಅಥವಾ ಬೇರೆಯವರೇ ಇರ್ಲಿ, ಅದನ್ನ ವೀರೇಂದ್ರ ಹೆಗ್ಡೆಯವರೇ ಮಾಡಿಸ್ಬೇಕು. ಇವನಲ್ಲ ಅಂತ ನನಗ್ ಗೊತ್ತಾಗುತ್ತೆ, ಜನಕ್ ಗೊತ್ತಿದೆ, ಅವ್ರಿಗೆ ಗೊತ್ತಾಗಲ್ಲ. ವೀರೇಂದ್ರ ಹೆಗ್ಡೆ ಅವರಿಗೆ ಕುಳ್ರ ಅವರು ಕಿವಿಡೋಣ ಹೋದ್ರಿ ಒಂದ್ಸಾರಿ ಹೆಗ್ಡೆ ಅವರೇ, ನಿಮ್ಮ ಬಗ್ಗೆ ನಿಮ್ಮನ್ನ ಹಳ್ಳಕ್ಕೆ ತಳ್ಳಬೇಕು, ನಿಮ್ಮನ್ನ ಇದು ಮಾಡ್ಬೇಕು ಅಂತ ಇಲ್ಲ. ನನಗಂತೂ ಯಾವುದೇ ಧರ್ಮಸ್ಥಳ ಹಣ ಆ ಸಂಪಾದನೆ ಅದರಿಂದ ಇಡೀ ಪ್ರಪಂಚದ ಬಹುತೇಕ ರಾಷ್ಟ್ರಗಳಲ್ಲಿ ಸಂಪತ್ತನ್ನ ಮಾರ್ಕೊಂಡಿದ್ದಾರೆ, ಗಳಿಸಿದ್ದಾರೆ ಅಂದಾಗ I am sorry, ನಾ ಪದೇ ಪದೇ ಹೇಳಕ್ ಇಷ್ಟಪಡೋದಿಲ್ಲ. ಅದು ಬಿಸ್ನೆಸ್ ಕ್ಷೇತ್ರ ಅಷ್ಟೇ. ಅದು ಧರ್ಮ ಅನ್ನೋ ಪದ ಅವ್ರು ಬಳಸೋದೇ ಅಧರ್ಮ. ಅದನ್ನ ನಾನು ಅಧರ್ಮ ಸ್ಥಳ ಅಂದಾಗ
ಕಿರಿಕ್ ಕೀರ್ತಿ ಅವರೇ, ನಾನು ಈ ಸ್ಟ್ರೈಟಾಗಿ ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ. ಸಮೀರ್ ಈ ಥರ ವೀಡಿಯೋ ಮಾಡ್ದ ಅಂಥೇಳಿ ಅವನೇನೂ ಮಾತಾಡ್ದೇನೆ ಅವನ ಬಗ್ಗೆ ಇಷ್ಟೆಲ್ಲ ನೀವು ನಿಗ್ರಾಡಿ ಹಂಗೆಲ್ಲ ಮಾತಾಡಿ ಪ್ರಶ್ನೆ ಕೇಳ್ತಾ ಇದ್ದೀರಿ. ಇವತ್ತು ನಾನು ನಿಮಗೆ ಕೇಳೋ ಪ್ರಶ್ನೆ, ಈಗ ನಮ್ಮ ಅಗ್ನಿ ಶ್ರೀಧರ್ ಸಾಹೇಬರು ಈಗ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಸ್ಟೇಟ್ಮೆಂಟಿಗೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ ಸ್ವಲ್ಪ ನಮಗೆ ತಿಳಿಸ್ಬೇಕು ನೀವು ದಯವಿಟ್ಟು. ನೀವು ಅಂಥ ಹೋರಾಟಗಾರರು ಅಂತ ನಿಮಗೆ ಸಮಾಜದ ಬಗ್ಗೆ ಕಳಕಳಿ ಇದೆ, ಇಷ್ಟೆಲ್ಲ ಇಟ್ಕೊಂಡು ನೀವು ಎಲ್ಲರ ವಿರುದ್ಧ ಹೋರಾಡ್ತಾ ಇದ್ದೀರಾ. ನಿಮ್ಗೆ ಅಷ್ಟು ನಾನು ನಿಜವಾಗ್ಲೂ ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಅಷ್ಟು ದಮ್ಮಿದ್ರೆ ಈ ವಿಡಿಯೋ ಬಗ್ಗೆ ಅಗ್ನಿ ಶ್ರೀಧರ್ ಅವ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿ ನೋಡೋಣ. ಒಂದು ತಿಳ್ಕೊಳ್ಳಿ, ಅವ್ರು ಸಮೀರ್ ಅಲ್ಲ, ಅಗ್ನಿ ಶ್ರೀಧರ್, ನೆನಪಲ್ಲಿ ಇಟ್ಕೊಳ್ಳಿ. ಇಷ್ಟೆಲ್ಲ ಮಾಡಾದ್ಮೇಲೂ ಒಂದು ಅನ್ಸೋದು ಏನಂತಂದರೆ, ನಮ್ಮ ಜನಗಳು ಇನ್ನೂ ಒಂಥರ ಪ್ಯಾದೆ ಥರ ಆಡ್ತವ್ರಿ. ಯಾರು ಹೋರಾಡ್ತಾ ಇದ್ದಾರೆ, ಯಾರಿಲ್ಲ, ಏನು ಕತೆ, ಯಾವುದ್ರ ಬಗ್ಗೆನೂ ಯೋಚನೆ ಇಲ್ಲ.
ನಮ್ಮ ಎಲ್ಲ ಕರ್ನಾಟಕ ಜನತೆ ಇನ್ನೊಂದು ಕೆಲಸ ಮಾಡಬೇಕಾಗಿದೆ. ಏನಂತಂದರೆ, ಇವಾಗ ಸಮೀರ್ ಅವ್ರಿಗೆ ಇಷ್ಟು ಥ್ರೆಡಿಂಗ್ ಕಾಲ್ಸ್ ಬಂದಿದ್ದು, ಥ್ರೆಡ್ಸ್ ಬಂದಿದ್ದು ಯಾವ ಕಾರಣಕ್ಕೆ ಅಂತಂದರೆ, ಅವ್ರು ವಿಡಿಯೋ ಮಾಡಿದ ಕಾರಣಕ್ಕೆ. ಯಾಕೆ ಆ ವಿಡಿಯೋ ಅವರು ಮಾಡಿದ್ದಾರೆ, ಅವರು ಅಪ್ಲೋಡ್ ಮಾಡಿದ್ದಾರೆ ಅನ್ನೋದಕ್ಕೇ ಈ ಥರ ಒಂದು ಥ್ರೆಡಿಂಗ್ ಕಾಲ್ಸ್ ಹೋಗ್ತಾ ಇದೆ. ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ನೀವು ಕೂಡ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ, ನಿಮ್ಮದು ಯೂಟ್ಯೂಬ್ ಚಾನಲ್ ಆಗಿರಲಿ ಅಥವಾ ಫೇಸ್ಬುಕ್ ಆಗಿರಲಿ, ಪ್ರತಿಯೊಂದು ಕಡೆ ನೀವು ಡೌನ್ಲೋಡ್ ಮಾಡ್ಕೊಂಡು ಅಪ್ಲೋಡ್ ಮಾಡಿ. ಏನಾಗಬೇಕಾಗಿದೆ? ಕಾಪಿರೈಟ್ ಬರುತ್ತಾ? ಬರಲಿ ಬಿಡಿ, ಏನು ತೊಂದರೆ? ಕಾಪಿರೈಟಿಂದ ಚಾನಲ್ಗೆ ಎಫೆಕ್ಟ್ ಆಗೋ ಥರ ಕಾಪಿರೈಟ್ ಅಂತೂ ಬರೋದಿಲ್ಲ. ನಾನು ನನ್ನ ಚಾನಲಲ್ಲಿ ಹಾಕೊಂಡಿದ್ದೀನಿ ಆಲ್ರೆಡಿನೂ ಕೂಡ. ದಯವಿಟ್ಟು ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಇದನ್ನು ಹರಿಬಿಡಿ, ಗೊತ್ತಾಗಲಿ. ಒಬ್ಬರ ಕಡೆ ವಿಡಿಯೋ ಇದ್ದರೆ ಅಲ್ವಾ ತೊಂದರೆ, ಒಬ್ಬರ ಕಡೆ ವಿಡಿಯೋ ಇದ್ದರೆ ಅಲ್ವಾ ಇವ್ರು ಡಿಲೀಟ್ ಮಾಡ್ಸೋಕ್ಕಾಗೋದು. ಯಾರೋ ಕಾಣದೇ ಇರೋ ಕೈ ಅವರೇ ಮಾಡಿಸ್ತಾರೆ ಇವರೇ ಮಾಡಿಸ್ತಾರೆ ಅನ್ನೋದು ನಮಗೆ ಮ್ಯಾಟ್ರ್ ಬೇಕಾಗಿಲ್ಲ. ಒಬ್ಬರ ಕಡೆ ಇರೋದಕ್ಕಿಂತ ಇಡೀ ಕರ್ನಾಟಕದ ಜನ 10% ಜನ ಏನು ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀರ ಅಂಥವ್ರು ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿ, ನಿಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ಹಾಕಿ. ಎಲ್ಲ ಯೂಟ್ಯೂಬರ್ಸು ಕೂಡ ಈ ನಡುವೆ ಪ್ರತಿಯೊಬ್ಬರು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಆಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಮಸ್ ಆಗಿರ್ತಕ್ಕಂಥ, ಪಬ್ಲಿಕ್ ಫಿಗರ್ಸ್ ಆಗಿರ್ತಕ್ಕಂಥ ಎಲ್ಲರೂ ಕೂಡ ಇದ್ರ ಬಗ್ಗೆ ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಹಾಗೆ ಈ ವಿಡಿಯೋ ಬಗ್ಗೆನೂ ಕೂಡ, ಈ ವಿಡಿಯೋನ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ, ತೊಂದರೆ ಇಲ್ಲ. ಹಾಗೆ ನಮ್ಮ ಕಿರಿಕ್ ಕೀರ್ತಿ ಅವ್ರದ್ದು ಅದೇ ಇದೊಂದು ವಿಡಿಯೋದಲ್ಲಿ ನಾನು ಮೇಜರಾಗಿ ಮಾಡ್ತಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಮೇಜರ ನಮ್ಮ ಕಿರಿಕ್ ಕೀರ್ತಿ ಅಣ್ಣನಿಗೆ ಇದು ಹೋಗಬೇಕು ವಿಡಿಯೋ. ಕಿರಿಕ್ ಕೀರ್ತಿ ಅವರೇ, ನಾನು ಅದನ್ನೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಅವತ್ತು ಸಮೀರ್ ಅವ್ರ ಬಗ್ಗೆ ನೀವು ಎಷ್ಟು ಪ್ರಶ್ನೆಗಳನ್ನ ಕೇಳಿ ಅವ್ರು ಏನು ಮಾತಾಡದೆ ಅಷ್ಟೊಂದು ಪ್ರಶ್ನೆ ಕೇಳಿದ್ರಿ. ಇವತ್ತು ಈ ಸ್ಟೇಟ್ಮೆಂಟ್ನ ನಿಮಗೆ ಕಣ್ಣು ಎದುರುಗಡೆ ತೋರಿಸಿದ್ದೀನಿ, ನೀವು ಕೂಡ ನೋಡಿರ್ತೀರಾ. ಅಗ್ನಿ ಶ್ರೀಧರ್ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಅಲ್ಲೇ ಹೋಗಿ ಅಪ್ಲೋಡ್ ಮಾಡಿದ್ದಾರೆ, ನೋಡಿ ಫುಲ್ ವಿಡಿಯೋನ. ನಾ ಯಾವುದೋ ಹಳೆ ವಿಡಿಯೋ ಹೇಳ್ತಾ ಇಲ್ಲ, ನಿನ್ನೆ ಮೊನ್ನೆ ಬಿಟ್ಟಿರ್ತಕ್ಕಂಥ ವಿಡಿಯೋ ಅದು, ಅದನ್ನೇ ನೋಡಿ ನಿಮ್ಗೆ ಕೇಳ್ತಾ ಇದ್ದೀನಿ. ಈ ಇಂಥವ್ರ ಬಗ್ಗೆ ನಿಮ್ಮ ಧ್ವನಿ ಇದೆಯಾ? ಧ್ವನಿ ಎತ್ತುತ್ತೀರಾ ನೀವು? ನೋಡೇ ಬಿಡೋಣ. ಈಗ ಯಾರೋ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಬಂದಿರತಕ್ಕಂಥ ಹುಡುಗರಾಗಲಿ ನ್ಯಾಯದ ಪರ ಹೋರಾಟ, ಅನ್ಯಾಯದ ಪರ ಹೋರಾಟ ಮಾಡ್ತಾ ಇದ್ದಾರೆ ಅಂತಂದರೆ ಅಂಥವ್ರ ಬಗ್ಗೆ ಈ ಥರ ಎಲ್ಲರೂ ಮಾಡ್ತಾ ಇಲ್ಲ ಇದನ್ನು. ಯಾರು ಇಬ್ಬರು ಮೂರು ಜನ ಮಾತ್ರ ಮಾಡ್ತಾ ಇದ್ದೀರಾ. ನಿಮಗೇನು ಫೋನ್ಪೇ ಆಗಿದೆಯಾ, ಪೇಟಿಎಮ್ ಆಗಿದೆಯಾ, ಗೂಗಲ್ ಪೇ ಆಗಿದೆಯಾ ಅಂತೇಳಿ ಎಷ್ಟೋ ಜನ ಮಾತಾಡ್ಕೊತಾ ಇದ್ದಾರೆ. ನಮ್ಗೆ ಗೊತ್ತಿಲ್ಲ ಫೋನ್ಪೇ ಆಗಿದೆಯಾ ಏನಾಗಿದೆಯೋ ನಮ್ಗೆ ಗೊತ್ತಿಲ್ಲ. ಜನಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋದು ಸದ್ಯಕ್ಕೆ ಕಿರಿಕ್ ಕೀರ್ತಿ ಅವ್ರಿಗೆ ಹಂಗಾಗಿರ್ಬೋದು, ಪೇಮೆಂಟ್ ಬಂದಿರಬೇಕು, ಒಂದು 3 ಜನಕ್ಕೆ ಪೇಮೆಂಟ್ ಬಂದಿರಬೇಕು, ಅದಕ್ಕೋಸ್ಕರನೇ ಈ ಥರ ಮಾಡ್ತಾ ಇದ್ದಾರೆ.
ಯಾಕಂತಂದರೆ ನಿಮ್ಮ ಅಭಿಪ್ರಾಯಗಳನ್ನೇ ಬೇರೆ ಥರ ಇದ್ದಾವೆ. ಇಲ್ಲಿ ಅನ್ಯಾಯ ಆಗಿರೋದು ಏನು, ಮ್ಯಾಟ್ರ್ ಏನು ಅನ್ನೋದನ್ನು ಬಿಡ್ತೀರಾ, ರಿಲೀಜನ್ ಬಗ್ಗೆ ಹೋಗ್ತೀರಾ? ರಿಲೀಜನ್ ಬಗ್ಗೆ ಹೋಗುವಂಥ ಪ್ರತಿಯೊಬ್ರಿಗೂ ಕೇಳ್ಕೊಳ್ಳೋದಿಷ್ಟೇ. ಆಮೇಲೆ ಈ ವಿಷಯದ ಬಗ್ಗೆ ಇವಾಗ ದೊಡ್ಡದೇ ಚರ್ಚೆ ಆಗ್ತಾ ಇದೆ. ಇದು ಮುಂದೆ ದೊಡ್ಡದಾಗಿ ಮತ್ತೆ ರಿಓಪನ್ ಆಗೋ ಚಾನ್ಸಸ್ ಇದೆ. ಇಂಥ ಟೈಮಲ್ಲಿ ಪ್ರತಿಯೊಬ್ಬ ಏನೋ ಸೋಷಿಯಲ್ ಮೀಡಿಯಾದಲ್ಲಿರ್ತಕ್ಕಂಥವ್ರಾಗಲಿ ಅಥವಾ ನಮ್ಮ ಸೆಲೆಬ್ರಿಟಿಗಳಾಗಲಿ ಧ್ವನಿ ಎತ್ತಿ, ಇದ್ರ ಬಗ್ಗೆ ಧ್ವನಿ ಎತ್ತಿ ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ ಸರ್. ನಿಮ್ಮ ಒಬ್ಬೊಬ್ಬ ಅಭಿಮಾನಿಗಳು ಕೂಡ ಮನ್ಸು ಮಾಡಿದ್ರೆ ಈ ಮ್ಯಾಟ್ರ್ ಎಲ್ಲೋ ಹೋಗಿ ಮುಟ್ಟುತ್ತೆ ಸರ್, ಎಲ್ಲೋ ಹೋಗಿ ಮುಟ್ಟುತ್ತೆ. ನ್ಯಾಯ ಖಂಡಿತ ಸಿಗುತ್ತೆ. ಆದರೆ ನಮ್ಮ ಪ್ರತಿಯೊಬ್ಬರದು ಸಪೋರ್ಟ್ ಬೇಕು, ನಮ್ಮ ಬೆಂಬಲ ಅವರಿಗೆ ಸೂಚಿಸಬೇಕು. ಆ ಕೆಲಸ ನಾನಂತೂ ಮಾಡ್ತಾಯಿದ್ದೀನಪ್ಪ, ನೀವೇನು ಮಾಡ್ತೀರಾ ನಿಮಗೆ ಬಿಟ್ಟಿದ್ದು. ಧನ್ಯವಾದಗಳು.